ನಮಸ್ತೆ, ಬನ್ನಿ ನಾನಿವತ್ತು ವೆನಿಲ್ಲಾ ಐಸ್ ಕ್ರೀಮ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮೊದಲನೇದಾಗಿ ಇದಕ್ಕೆ 1 ಕಪ್ಪು ಎಮ್ಮೆ ಹಾಲನ್ನು ತೆಗೆದುಕೊಳ್ಳಿ. ಆಮೇಲೆ ಇದಕ್ಕೆ 2 ಟೀ ಸ್ಪೂನಷ್ಟು ಕಾರ್ನ್ಫ್ಲವರ್ ಹಾಕಿ ಇದನ್ನು ಚೆನ್ನಾಗಿ ಕಲಕ್ತಾ ಕುದಿಯಲು ಬಿಟ್ಬಿಡಿ. ಹಾಲು ಒಂಥರ ಗಟ್ಟಿ ಬರುತ್ತೆ, ಅಲ್ಲಿವರೆಗೂ ಚೆನ್ನಾಗಿ ಕುದಿಸಿ. ಆಮೇಲೆ ಇದನ್ನು ಆರಲು ಬಿಟ್ಟುಬಿಡಿ. ಈಗ ಕ್ರೀಮ್ ಮಾಡ್ಕೊಳ್ಳೋಣ. ಅದಕ್ಕೆ 1 ಕಪ್ಪಷ್ಟು ವಿಪ್ಪಿಂಗ್ ಕ್ರೀಮನ್ನು ತೆಗೆದುಕೊಳ್ಳಿ. ಅದನ್ನು ಬೀಟರ್ ಸಹಾಯದಿಂದ ಚೆನ್ನಾಗಿ ಬೀಟ್ ಮಾಡಿ. ಇದು ಒಂಥರ ಫೋಮ್ ಥರ ಬರುತ್ತೆ ಸಾಫ್ಟಾಗಿ, ಅಲ್ಲಿವರೆಗೂ ಚೆನ್ನಾಗಿ ಬೀಟ್ ಮಾಡಿ. ನೋಡಿ, ನಮಗೆ ಈ ಕನ್ಸಿಸ್ಟೆನ್ಸಿಯಲ್ಲಿ ಬರಬೇಕು. ಅದಕ್ಕೆ 1/4 ಕಪ್ಪಷ್ಟು ಕಂಡೆನ್ಸ್ ಮಿಲ್ಕನ್ನು ಹಾಕಿ ಹಾಗೂ ಅರ್ಧ ಟೀ ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಹಾಕಿ ಹಾಗೂ ನಾವು ಮಾಡಿಟ್ಟಿರುವ ಹಾಲನ್ನು ಹಾಕಿ ಬೀಟರ್ ಸಹಾಯದಿಂದ ಮತ್ತೊಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಮ್ಮ vanilla ice cream base ರೆಡಿಯಾಗಿದೆ. ಇದನ್ನು ಒಂದು ಏರ್ಟೈಟ್ ಕಂಟೈನರಲ್ಲಿ ಹಾಕಿ 8ರಿಂದ 10 ಗಂಟೆವರೆಗೂ ರೆಫ್ರಿಜರೇಟ್ ಮಾಡಬೇಕು. ನೀವು ಮಧ್ಯದಲ್ಲಿ ಬೇಕಾದರೆ 4 ಗಂಟೆ ನಂತರ ಹೊರಗೆ ತೆಗೆದು ಒಂದು ಸರ್ತಿ ಮಿಕ್ಸರಲ್ಲಿ ಒಂದು ರೌಂಡ್ ಹಾಕಿಸಿ ಮತ್ತು 8ರಿಂದ 10 ಗಂಟೆವರೆಗೂ ರೆಫ್ರಿಜರೇಟ್ ಮಾಡಿ. ಇದರಿಂದ ice cream ತುಂಬ ಸಾಫ್ಟಾಗಿ ಕ್ರೀಮಿಯಾಗಿ ಬರುತ್ತೆ. ನೋಡಿ, ನಮ್ಮದೀಗ ವೆನಿಲ್ಲಾ ಐಸ್ ಕ್ರೀಮ್ ತಯಾರಾಗಿದೆ. ಇದನ್ನು ನೀವು ಯಾವುದೇ ice cream ಅಥವಾ ಮಿಲ್ಕ್ ಶೇಕ್ ಬೇಸಾಗಿ ಯೂಸ್ ಮಾಡ್ಬೋದು. ಇಲ್ಲಿ ಕೆಲವು ಗಮನಿಸಬೇಕಾದ ಅಂಶಗಳೆಂದರೆ, ನಾನಿಲ್ಲಿ ವಿಪ್ಪಿಂಗ್ ಕ್ರೀಮನ್ನು ಬಳಸಿದ್ದೀನಿ. ಅದರ ಹೆಸರು ಟ್ರೋಪೋಲೈಟ್ ಅಂತ. ಇದು ಮಾರ್ಕೆಟಲ್ಲಿ ಈಸಿಯಾಗಿ ಸಿಗುತ್ತೆ, ಯಾವುದೇ ಬೇಕರಿ ಅಥವಾ ಕೇಕ್ ಮಟೀರಿಯಲ್ ಶಾಪಲ್ಲಿ ಸಿಗುತ್ತೆ. ಹಾಗೂ ನಾನಿಲ್ಲಿ ಎಮ್ಮೆ ಹಾಲನ್ನೇ ಬಳಸಿದ್ದೀನಿ. ice cream ಮಾಡುವಾಗ ಯಾವತ್ತೂ ಎಮ್ಮೆ ಹಾಲನ್ನೇ ಬಳಸಿ. ಹಾಗೂ ice cream ರೆಫ್ರಿಜರೇಟ್ ಮಾಡುವಾಗ 4 ಗಂಟೆವರೆಗೂ ಮೊದಲು ರೆಫ್ರಿಜರೇಟ್ ಮಾಡಿ, ಆಮೇಲೆ ಹೊರಗೆ ತೆಗೆದು ಮಿಕ್ಸರಲ್ಲಿ ಮಿಕ್ಸ್ ಮಾಡಿ ಮತ್ತು 8ರಿಂದ 10 ಗಂಟೆವರೆಗೂ ರೆಫ್ರಿಜರೇಟ್ ಮಾಡಿ. ಇದರಿಂದ ice cream ತುಂಬಾ ಸಾಫ್ಟಾಗಿ ಬರುತ್ತೆ. ಈ ರೆಸಿಪಿಯನ್ನು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹಾಗೂ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.